ನಮಸ್ತೆ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಹಾಲಿನಿಂದ ತುಪ್ಪ ತಯಾರಿಸುವ ವಿಧಾನ ಪಾರ್ಟ್ ತ್ರೀ, ಬೆಣ್ಣೆಯಿಂದ ತುಪ್ಪ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ತಯಾರಿಸುವ ಬೆಣ್ಣೆಯಿಂದ ರುಚಿಯಾಗಿರುವ ಮರಳು ಮರಳಾಗಿರುವ ತುಪ್ಪವನ್ನು ಯಾವ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಟಿಪ್ ಜೊತೆಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕಳೆದ ಸಂಚಿಕೆಗಳಲ್ಲಿ ಹಾಲಿನಿಂದ ದಪ್ಪವಾದ ಕೆನೆ ಯಾವ ರೀತಿ ತಕ್ಕೊಳ್ಬೋದು, ಕೆನೆಯಿಂದ ಬೆಣ್ಣೆಯನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಬೋದು ಅಂತೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೆ. ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Welcome to Preeti inda adugemane. ತುಪ್ಪ ಮಾಡಲು ನಾನಿಲ್ಲಿ ಬೆಣ್ಣೆ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋದು. ಸುಮಾರು ಇದು ಒಂದೂವರೆ ಕೆ ಜಿಯಷ್ಟು ಬೆಣ್ಣೆ ಇದೆ. ಹದಿನೈದರಿಂದ ಇಪ್ಪತ್ತು ದಿನದ ಕೆನೆಯಿಂದ ನಾನು ಇಷ್ಟು ಬೆಣ್ಣೆನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೀವು ಬೆಣ್ಣೆ ಬೇಕಾದರೆ ತುಪ್ಪನ ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಬೆಣ್ಣೆಯನ್ನು ತುಪ್ಪ ಮಾಡಿಬಿಟ್ಟು ಸ್ವಲ್ಪ ಬೆಣ್ಣೆಯನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಬ್ರೆಡ್ಡಿಗೆ ಅಥವಾ ದೋಸೆಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು ಈ ಬೆಣ್ಣೆನ. ಬೆಣ್ಣೆ ತೆಗೆದ್ಮೇಲೆ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಸುಮಾರು ಒಂದರಿಂದ ಎರಡು ತಿಂಗಳ ತನಕ ನೀವು ಬೆಣ್ಣೆನ ಯೂಸ್ ಮಾಡ್ಕೊಳ್ಬೋದು, ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು ಅಥವಾ ತುಪ್ಪನೂ ಕೂಡ ಪ್ರಿಪೇರ್ ಮಾಡ್ಕೊಳ್ಬೋದು. ನಾರ್ಮಲ್ ನೀರಲ್ಲಿ ಬಾಕ್ಸ್ನ ಸ್ವಲ್ಪ ಇಟ್ಬಿಟ್ಟು ಈಗ ಬೆಣ್ಣೆನ ನಾನು ಇನ್ನೊಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ. ಜಸ್ಟ್ ಹದಿನೈದರಿಂದ ಇಪ್ಪತ್ತು ದಿವಸದ ಕೆನೆಯಿಂದ ಒಂದೂವರೆ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಯಾವುದೇ ಅಡುಗೆಗಳಿಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಬಿಸಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನಾನು ಡೀಟೇಲ್ ಆಗಿ ನಿಮಗೆ ಮನೆಯಲ್ಲಿ ಬೆಣ್ಣೆ ತೆಗೆದುಬಿಟ್ಟು ತುಪ್ಪ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ ನಾನು ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಹೈ ಫ್ಲೇಮಲ್ಲಿ ಬೆಣ್ಣೆ ಕರಗೋವರೆಗೂ ನಾನು ಹೈ ಫ್ಲೇಮಲ್ಲೇ ಬೆಣ್ಣೆನ ಕರಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಚಮಚದಿಂದನೂ ಇದನ್ನು ಮಿಕ್ಸ್ ಮಾಡ್ಬೋದು, ಅಥವಾ ಈ ಗಟ್ಟಿ ಇರುತ್ತಲ್ಲ ಸ್ವಲ್ಪ ಈ ರೀತಿ ಚಮಚದಿಂದ ಮಿಕ್ಸ್ ಮಾಡ್ಕೊಳ್ತಾ ಬಡ್ಕೊಳ್ಬೋದು. ಕಳೆದ ಸಂಚಿಕೆಗಳಲ್ಲಿ ನಾನು ಹಾಲಿನಿಂದ ದಪ್ಪವಾದ ಕೆನೆ ಯಾವ ರೀತಿ ತಕ್ಕೊಳ್ಬೋದು ಮತ್ತು ಕೆನೆಯಿಂದ ಬೆಣ್ಣೆನ ಯಾವ ರೀತಿ ತಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಐ ಬಟನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಬೆಣ್ಣೆ ಎಲ್ಲ ಕರಗಿದೆ. ಈಗ ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ ಲೋ ಅಥವಾ ಮೀಡಿಯಮ್ ಮಾಡಿಬಿಟ್ಟು ಇಲ್ಲಿ ನೋಡಿ ಈ ರೀತಿ ಬಂದಿದೆ. ಈಗ ಸುತ್ತಲೂ ನೊರೆ ನೊರೆ ಕಟ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಗ್ಯಾಸ್ ಫ್ಲೇಮ್ ಲೋ ಮಾಡಿಬಿಡಿ ಅಥವಾ ಮೀಡಿಯಮ್ ಮಾಡಿಬಿಡಿ. ನೀವು ಚಮಚದಿಂದ ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ, ತಳ ಹತ್ತಿ ಬಿಡುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕಿರುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ಬರುತ್ತೆ, ಮೊದಲೇ ನನ್ನ ವಿಡಿಯೋಗಳನ್ನು ನೀವು ನೋಡ್ಕೊಳ್ಬೋದು. ಇಲ್ಲಿ ನೋಡಿ ಕುದೀತಾ ಇದೆ. ಇನ್ನು ಫ್ಲೇಮ್ ಇನ್ನು ಲೋ ಅಥವಾ ಮೀಡಿಯಮಲ್ಲೇ ಇದೆ. ಇನ್ನು ಗಟ್ಟಿ ಆಗೋವರೆಗೂ ನಾವು ಇದನ್ನು ಚೆನ್ನಾಗಿ ಬಿಸಿ ಮಾಡ್ತಾನೇ ಇರಬೇಕು. ಮಧ್ಯೆ ಮಧ್ಯದಲ್ಲಿ ಚಮಚನ ಈ ರೀತಿ ನೀವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಟ್ಟಿ ತಳ ಹತ್ಬಿಡುತ್ತೆ, ತುಪ್ಪ ಅಷ್ಟು ಟೇಸ್ಟು ಚೆನ್ನಾಗಿ ಬರಲ್ಲ. ನೀವು ನೋಡ್ತಿರ್ಬೋದು ಸ್ವಲ್ಪ ಸ್ವಲ್ಪ ಬೆಣ್ಣೆ ಒತ್ತುತ್ತಾ ಇದೆ. ಸ್ಟೀಲ್ ಪಾತ್ರೆಯಲ್ಲಾದರೆ ಸ್ವಲ್ಪ ಒತ್ತುತ್ತೆ, ಸಿಲ್ವರ್ ಪಾತ್ರೆಯಲ್ಲಾದರೆ ಒತ್ತಲ್ಲ. ಅಂದರೆ ಸಿಲ್ವರ್ ಪಾತ್ರೆಯಲ್ಲಿ ಬೇಗ ಒತ್ತಲ್ಲ, ತಳ ಸ್ವಲ್ಪ ಹತ್ತುತ್ತೆ ಅಷ್ಟೇ. ನೋಡ್ತಿರ್ಬೋದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ.
ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಈಗ ಸ್ವಲ್ಪ ಕೈ ಬಿಡದೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ತಳ ಹತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೀವು ಇದೇ ರೀತಿ ಮನೆಯಲ್ಲೇ ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡ್ತೀರಾ ಅಂತೇಳಿದ್ರೆ ಕಮೆಂಟ್ ಮಾಡಿ. ಸೈಡ್ಸಲ್ಲಿ ನೋಡ್ತಿರ್ಬೋದು ನೀವು, ತುಪ್ಪ ಬಿಡ್ತಾ ಇದೆ ಬೆಣ್ಣೆಯಿಂದ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಾವು ಬೆಣ್ಣೆಯಿಂದ ತುಪ್ಪ ಮಾಡಿದರೆ ತುಪ್ಪ ತುಂಬ ಟೇಸ್ಟಿಯಾಗಿರುತ್ತೆ, ಬತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ನಾವು ಬೆಣ್ಣೆಯಿಂದ ತುಪ್ಪ ಮಾಡಿದರೆ ತುಪ್ಪ ಜಾಸ್ತಿನೂ ಬರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಕಾಸುವಾಗ ನಾವು ಮೊದಲು ಬೆಣ್ಣೆನ ಹೈ ಫ್ಲೇಮಲ್ಲಿ ಕರಗೋ ತನಕ ನಾವು ಹೈ ಫ್ಲೇಮಲ್ಲಿ ಬೆಣ್ಣೆ ಕಾಸಿಬಿಟ್ಟು ನಂತರ ಬೆಣ್ಣೆ ಕರಗಿದ ಮೇಲೆ ಲೋ ಫ್ಲೇಮಲ್ಲಿ ನಾವು ತುಪ್ಪ ಮಾಡಿದರೆ ತುಪ್ಪ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ಆಗಲೇ ತುಪ್ಪ ರೆಡಿ ಆಗಿದೆ, ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ಬೆಣ್ಣೆಯಿಂದ ತುಪ್ಪನ, ಟ್ರಾನ್ಸ್ಲೇಟ್ ಕಲರ್ ಬಂದಿದೆ ಆಗಲೇ. ತುಪ್ಪ ಬಿಸಿ ಮಾಡಿದ ಮೇಲೆ ಉಳಿಯುತ್ತೆಲ್ಲ ಕೆನೆ, ಅದನ್ನು ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೇ ಪಾತ್ರೆಯಲ್ಲಿ ಬೇಕಾದರೆ ನೀವು ಪಲಾವು, ಬಿರಿಯಾನಿ ಅಥವಾ ಹಾಗೆ ಅನ್ನ ಮಾಡಿದರೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತೇಳಿದರೆ ಆ ಕೆನೆನ ನೀವು ಯಾವುದೇ ರೀತಿಯ ತರಕಾರಿ ಪಲ್ಯ ಅಥವಾ ಕಾಳಿನ ಪಲ್ಯಗೆ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸ್ಟೇಜಲ್ಲಿ ನಿಮಗೆ ಬೇಕು ಅಂತೇಳಿದ್ರೆ ಉಪ್ಪು, ಬೆಳ್ಳುಳ್ಳಿ, ವೀಳ್ಯದೆಲೆ ಹಾಕ್ಕೊಳ್ಬೋದು. ದೇವರ ದೀಪಕ್ಕೆ ನೀವು ತುಪ್ಪನ ಬಿಸಿ ಮಾಡಿದ್ದೀರಾ ಅಂತೇಳಿದರೆ ಏನೂ ಹಾಕೋಕ್ಕೆ ಹೋಗಬೇಡಿ. ಈಗ ಗ ತುಪ್ಪ ರೆಡಿಯಾಗಿದೆ, ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ತಣ್ಣಗಾದಮೇಲೆ ಒಂದು ಸ್ಟೀಲ್ ಜಾರಲ್ಲಿ ನಾನು ತುಪ್ಪನ ಸೋಸ್ಕೊಳ್ತಾ ಇದ್ದೀನಿ. ವಾವ್, ಸೂಪರಾಗಿ ಬಂದಿದೆ ನೋಡಿ ತುಪ್ಪ. ಮನೆಯಲ್ಲೇ ತಯಾರಿಸುವ ಬೆಣ್ಣೆಯಿಂದ ತುಪ್ಪ ಮಾಡುವ ಈ ವಿಧಾನ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಸುಮಾರು ಒಂದೂವರೆ ಕೆ ಜಿ ಬೆಣ್ಣೆಯಿಂದ ಇಷ್ಟು ತುಪ್ಪ ರೆಡಿಯಾಗಿದೆ. ಇದನ್ನು ಮುಚ್ಚುಳ್ಕ ಮುಚ್ಚಿಬಿಟ್ಟು ನೆಕ್ಸ್ಟ್ ಮಾರ್ನಿಂಗ್ ಯಾವ ರೀತಿ ತುಪ್ಪ ರೆಡಿ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮಾರ್ನಿಂಗ್ ಈಗ ತುಪ್ಪ ಯಾವ ರೀತಿ ಬಂದಿದೆ ನೋಡಿ. ವಾವ್, ಸೂಪರಾಗಿ ಬಂದಿದೆ ನೋಡಿ ತುಪ್ಪ, ಎಷ್ಟು ಚೆನ್ನಾಗಿ ಬಂದಿದೆ. ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ. ಈಗ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ. ನಿಮಗೆ ತೋರಿಸ್ತಾ ಇದ್ದೀನಿ ಈಗ ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ. ಮನೆಯಲ್ಲೇ ತಯಾರಿಸುವ ಬೆಣ್ಣೆಯಿಂದ ಎಷ್ಟು ಚೆನ್ನಾಗಿರೋ ತುಪ್ಪ ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಂದಿನಿ ಬೆಣ್ಣೆಯಿಂದ ತುಪ್ಪನ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಕಮೆಂಟ್ ಮಾಡಿದರು ದೇವ್ರ ದೀಪಕ್ಕೆ ಯಾವ ರೀತಿ ತುಪ್ಪನ ಬಿಸಿ ಮಾಡ್ಬೋದು ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ನಾನಿಲ್ಲಿ ಹಾಗೆಯೇ ತುಪ್ಪನ ಬಿಸಿ ಮಾಡಿದ್ದೀನಿ. ಇದಕ್ಕೆ ನಾನು ಉಪ್ಪಾಗಲಿ, ಬೆಳ್ಳುಳ್ಳಿ ಆಗಲಿ, ವೀಳ್ಯದೆಲೆ ಏನೂ ಹಾಕಿಲ್ಲ. ಈ ತುಪ್ಪನ ನೀವು ದೇವ್ರ ದೀಪಕ್ಕೆ ಆರಾಮಾಗಿ ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ತುಪ್ಪ ಮಾಡಿಬಿಟ್ಟು ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೊಂದು ಜಾರಲ್ಲಿ ನಾನು ಹಾಕಿದ್ನಲ್ಲ, ಆ ತುಪ್ಪ ಸಹ ಇದೇ ರೀತಿ ಬಂದಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆ. Till then take care. Thank you for watching. Preeti inda adugemane.